ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ನಮಾಮಿ ಗಂಗೆ ತವ ಪಾದ ಪಂಕಜಂ ಸುರಾಸುರೈಃ ವಂದಿತ ದಿವ್ಯರೂಪಂ ಭಕ್ತಿಂಚ ಮುಕ್ತಿಂಚ ದದಾಸಿ ನಿತ್ಯಂ ಭಾವಾನುಸಾರೇಣ ಸದಾ ನರಾಣಾಂ. ದರ್ಶನಾನ್ ಸರ್ವಪಾಪಘ್ನಿ ಸ್ಪರ್ಶನಾತ್ ಮೋಕ್ಷದಾಯಿನಿ ಸ್ನಾನೇನ ಮುಕ್ತಿದಾಂ ಪುಣ್ಯಾಂ ಜಾಹ್ನವೀ ತ್ವಾಂ ನಮಾಮ್ಯಹಂ. ಎಂಬ ಹಾಗೆ ಗಂಗಾ ಸ್ನಾನವನ್ನು ಮಾಡಲು ಎಲ್ಲರಿಗೂ ಆಗುವುದಿಲ್ಲ. ಗಂಗಾ ಸ್ನಾನವನ್ನು ಮಾಡಲು ಜಾತಕದಲ್ಲಿ ಯೋಗವನ್ನು ಪಡೆದುಕೊಂಡು ಬಂದಿರಬೇಕು. ಹಾಗೆ ಲಗ್ನದಿಂದ 10ನೇ ಮನೆಯಲ್ಲಿ ಚಂದ್ರನಿದ್ದರೆ ಖಂಡಿತವಾಗಿ ಗಂಗಾ ಸ್ನಾನ ಯೋಗವಿದೆ. ಬುಧನಿದ್ದರೆ ಯಜ್ಞಾದಿಗಳನ್ನು ನಡೆಸುತ್ತಾನೆ. ಪೂರ್ಣಚಂದ್ರನು ಜಲರಾಶಿಯಲ್ಲಿದ್ದರೆ, ಚಂದ್ರನೊಡನೆ ಗುರು ಸೇರಿದ್ದರೆ, ಅದು 10ನೇ ರಾಶಿಯಾಗಿದ್ದರೆ ಗಂಗಾ ತೀರ್ಥಸ್ಥಾನದಿಂದ ಪುನೀತನಾಗಿರುತ್ತಾನೆ. 10ರ ಅಧಿಪತಿಯು ಶುಕ್ರನೊಡನೆ ಕೇಂದ್ರದಲ್ಲಿದ್ದರೆ ಆ ಕೇಂದ್ರವು ದಶಮೇಶನ ಅಂದರೆ 10ನೇ ಮನೆಯ ಅಧಿಪತಿಯ ಉಚ್ಚ ರಾಶಿಯಾಗಿದ್ದರೆ ಗಂಗಾ ತೀರ್ಥ ಸ್ನಾನಗಳಿಂದ ಪುನೀತನಾಗಿರುತ್ತಾನೆ. ರಾಹುವಾಗಲಿ ಚಂದ್ರನಾಗಲಿ ಕರ್ಮದಲ್ಲಿದ್ದರೆ ಅಂದರೆ 10ನೇ ಮನೆಯಲ್ಲಿದ್ದರೆ ಗಂಗೆಯಲ್ಲಿ ಮುಳುಗುತ್ತಾನೆ, ಇದಕ್ಕೆ ಸಂಶಯವಿಲ್ಲ ಎಂದು ಜಾತಕ ಫಲಸಾರೋದ್ಧಾರ ಎಂಬ ಗ್ರಂಥದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ.